ತಿಂದ ತಾಯಿಗೆ ಅಥವಾ ಹಾಲು ಉಣಿಸಿದ ತಾಯಿಗೆ ದ್ರೋಹ ಬಗೆಯ ಮಕ್ಕಳಿದಾರಲ್ಲ, ಆ ಒಂದು ಕ್ಯಾಟಗಿರಿಯ ಮಕ್ಕಳು ಮಾಡ್ತಾ ಇರುವಂಥ ಕೆಲಸ ಇದನ್ನು. ಅಂಬೇಡ್ಕರ್ ಸಾಹೇಬರು ಈ ಭಾರತ ದೇಶದ ತಂದೆ ಇದ್ದಾಗೆ, ಅವರು ಭಾರತ ಭಾಗ್ಯವಿಧಾತ. ಭಾಗ್ಯವಿಧಾತ ಅಂತ ಯಾಕೆ ಕರಿತೀವಿ ಅಂತಂದ್ರೆ, ಪ್ರತಿಯೊಬ್ಬರ ಹಣೆ ಬರಗಳನ್ನು ಕಾನೂನು ಮುಖಾಂತರ, ಪ್ರಜಾಪ್ರಭುತ್ವದ ಮುಖಾಂತರ ಬರೆದಿಟ್ಟು ಹೋಗಿರುವಂಥದ್ದು. ಬಾಬಾ ಸಾಹೇಬರ ತ್ಯಾಗ ಬಲಿದಾನ ಇಲ್ಲ ಅಂತ ಹೇಳಿದ್ರೆ ಇವತ್ತು ಯಾರೋ ನಾನು ಸಂವಿಧಾನವನ್ನು ಬದಲಾಯಿಸ ಅಂತ ಹೇಳುವಂಥ ಮೂರ್ಖ ಎಲ್ಲಿರ್ತಾ ಇದ್ದ ಎಲ್ಲಿರ್ತಾ ಇದ್ದ? ಸಂವಿಧಾನ ಅವನಿಗೆ ಪ್ರಜಾ ಸೇವೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತು. ಪ್ರಜಾಪ್ರತಿನಿಧಿಯಾಗಿ, ಪ್ರಜೆಗಳ ದೊರೆಯಾಗಿ ಅವನಿಗೆ ಮೆರಿ ಮೆರಿತಾ ಇವನಿಗೆ ಸೊಕ್ಕಿಂದ ಮಾತುಗಳನ್ನು ಹೇಳ್ತಾ ಇದಾರಲ್ಲ, ಯಾವುದೇ ಕಾರಣಕ್ಕೂ ಸೂರ್ಯ ಚಂದ್ರ ಇರೋವರೆಗೂ ಈ ದೇಶದಲ್ಲಿ ಪ್ರಜಾಪ್ರಭುತ್ವದ ಅಂಗವಾಗಿರೋ ಸಂವಿಧಾನವನ್ನ ಬದಲಾವಣೆ ಮಾಡೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಯಾಕೆಂದ್ರೆ ನೋಡಿ, ಮುಂದಿನ ಸಂವಿಧಾನದ ವಾರಸುದಾರರು ಕೋಟ್ಗಳು ಹಾಕೊಂಡು ನಿಂತ ನಿಂತಿದ್ದಾರೆ. ಇವರೆಲ್ಲ ಬಾಬಾ ಸಾಹೇಬರ ಅನುಯಾಯಿಗಳು. ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಸಂವಿಧಾನವನ್ನ ಉಳಿಸ್ಲಿಕ್ಕೆ ಇರುವಂತ ಸೇನಾನಿಗಳು ಇವರೆಲ್ಲ. ಇಂಥವ್ರು ಕೋಟ್ಯಾಂತರ ಜನ ಈ ದೇಶದಲ್ಲಿದ್ದಾರೆ.
ಸರ್, ಮೀಸಲಾತಿ ವರ್ಗೀಕರಣ ತಮ್ಮ ಅಭಿಪ್ರಾಯ?
ಮೀಸಲಾತಿ ವರ್ಗೀಕರಣ ಆಗಬೇಕು, ಆದ್ರೆ ಒಂದು ಯಾವುದೋ ಸಮುದಾಯಕ್ಕೆ, ಒಂದು ಉಪಜಾತಿಗೋ ಅಲ್ಲ. ಪ್ರತಿ ಜನಸಂಖ್ಯೆಯ ಮೊದಲು ಜನಸಂಖ್ಯೆ ಎಷ್ಟಿದೆ, ಯಾವ್ಯಾವ ಉಪಸಮಿತಿ ಉಪ ಸಮುದಾಯಗಳು ಎಷ್ಟೆಷ್ಟಿದ್ದಾವೆ, ಅವರ ಆರ್ಥಿಕ ಪರಿಸ್ಥಿತಿ ಏನು, ಅವರ ಸಾಮಾಜಿಕ ಪರಿಸ್ಥಿತಿ ಏನು ಅಂತ ಅಂತೇಳಿ ವೈಜ್ಞಾನಿಕವಾಗಿ ಮೊದಲು ಒಂದು ಇದು ನಡೆದು.